ಹರೇ ರಾಮ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನಾನು ಬೀಟ್ರೂಟ್ ಬಳಸಿ ಲಿಪ್ ಬಾಮ್ ಮಾಡೋದು ಹೇಗೆ ಮತ್ತು ಹಾಗೆ ಸೋಪ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. 2 in 1. ಒಂದು ಸತಿ ನಾವು ಅದನ್ನು ಗ್ರೈಂಡ್ ಮಾಡಿ ಅದ್ರದ್ದು ಜ್ಯೂಸಿ ಎಲ್ಲ ತೊಗೊಂಡ್ಬಿಟ್ರೆ ಎರಡು ಒಟ್ಟೊಟ್ಟಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಿಜವಾಗ್ಲೂ ಚೆನ್ನಾಗಿರತ್ತೆ ಇದು. ರಾತ್ರಿ ಬೀಟ್ರೂಟ್ ಲಿಪ್ ಬಾಂಬ್ ಹಚ್ಕೊಂಡು ಬೆಳಗ್ಗೆ ಎದ್ದೊಳೋಷ್ಟ್ರಲ್ಲಿ ಫುಲ್ ತುಟಿ ರೆಡ್ಡಕ್ಕಾಗಿರುತ್ತೆ. ಇದು ಬಳಸಿರೋದಕ್ಕೆ ನಾನು ತೋರಿಸ್ತಾ ಇರೋದು ನಿಮಗೆ. ಇದನ್ನೆಲ್ಲ ಫಸ್ಟು ನಾನು 3 ಬೀಟ್ರೋಟು ತೊಗೊಂಡು ಚೆನ್ನಾಗಿ ಹೆಚ್ಚಿಟ್ಕೊಂಡು ಅದು ಮಿಕ್ಸರ್ ಜಾರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಸೋಸ್ತೀನಿ. ಅದನ್ನು ರಸನ ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ. ಜಾಸ್ತಿ ಬೀಟ್ರೋಟ್ ರಸ ಅಂದರೆ ನಾವು ನೀರಿಲ್ಲದೆ ರುಬ್ತೀವಲ್ಲ, ಸೊ ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದು 3 ತೊಗೊಂಡಿದ್ದೆ. ಇದು ನಿಜವಾಗ್ಲೂ ಚೆನ್ನಾಗಿದೆ. ಕೆಮಿಕಲ್ ಇರೋದು ಬಳಸೋದ್ಕಿಂತ ಇದು ಬಳಸಿದ್ರೆ ನಿಜವಾಗ್ಲೂ ಉತ್ತಮ ಅನಿಸುತ್ತೆ. ಆ ತುಟಿಗೆ ರಾತ್ರಿ ಹೊತ್ತು ಏನಾರು ಹಚ್ಕೊಂಡು ಮನಿಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಏನು ಹಚ್ಕೊಳ್ಳೋದು ಅಂತ ಗೊತ್ತಾಗ್ತಿರಲ್ಲ. ಸೊ ಇದನ್ನು ಟ್ರೈ ಮಾಡಿ ಒಂದ್ಸತಿ, ನಿಜವಾಗ್ಲೂ ಚೆಂದ ಇರುತ್ತೆ. ಇದನ್ನು ಫಸ್ಟು ಸೋಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಸೋಸಾದ್ಮೇಲೆ ಇದ್ರ ಪ್ಯೂರಿ ತೊಗೋಬೇಕಾಗತ್ತೆ. ಒಂದು 3 ಬೀಟ್ರೋಟ್ಗೆ ನನಗೆ ತುಂಬ ಜಾಸ್ತಿನೇ ಪ್ಯೂರಿ ಸಿಗ್ತದು. ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ ಇದು. ಇಲ್ಲಾಂದರೆ ಒಂದು ಸ್ಟ್ರೈನರ್ ತೊಗೊಂಡು ಸೋಸಿ, ಇಲ್ಲಾಂದರೆ ಒಂದು ಬಿಳಿ ಬಟ್ಟೆ ತೊಗೊಂಡು ಚೆನ್ನಾಗಿ ಸೋಸ್ಕೊಳ್ಳಿ. ಚೆನ್ನಾಗಿ ಅದನ್ನು ರಸ ಎಲ್ಲ ಹಿಂಡಿ ಅದು ಪ್ಯೂರಿ ಎಲ್ಲ ತೊಗೋಬೇಕಾಗತ್ತೆ. ಈಗಂತೂ ಗೋಬಿ ಮಂಚೂರಿ ಎಲ್ಲ ಕಡೆ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಕಲರ್ ಹಾಕಬಾರ್ದು ಅಂತ. ಬಟ್ ಖಂಡಿತವಾಗ್ಲೂ ಇದನ್ನು ಹಾಕಿದ್ರೆ ಫುಲ್ಲು ರೆಡ್ಡಿಶಾಗಿ ಕಾಣಿಸ್ತಾ ಇರುತ್ತೆ, ಹೆಲ್ತಿಗೆ ಕೂಡ ಒಳ್ಳೆಯದು. ಈ ಟ್ರಿಕ್ನ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಹಾಗೆ ಇಲ್ಲಿ ಒಂದು ಪಾತ್ರೆಗೆ ನಾನು ಏನು ಇದು ಬೀಟ್ರೂಟ್ ರಸ ತೊಗೊಂಡಿದ್ದೆ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಏಕೆಂದರೆ ಈ ಪ್ಯೂರಿ ಇರುತ್ತಲ್ಲ, ಇದನ್ನು ಹೀಗೆ ನಾವು ಹಾಕ್ಬಿಟ್ರೆ ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಇದನ್ನು ಸೊ ಚೆನ್ನಾಗಿ ಕುದಿಸ್ಬಿಟ್ಟು ಗಟ್ಟಿ ಮಾಡ್ಕೋಬೇಕಾಗತ್ತೆ ಇದನ್ನು. ಇದೆಷ್ಟಿದೆ ಅಂದಾಜು ಒಂದು ಲೋಟದಷ್ಟು ರಸ ಸಿಕ್ಕಿದೆ ಅಂದರೆ ಅದೊಂದು ಕಾಲು ಲೋಟದ ಬರಬೇಕು, ಅದರಷ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕುದಿಸ್ಕೋತಾ ಕುದಿಸ್ಕೋತಾ ಗಟ್ಟಿ ಆಗುತ್ತೆ. ಅದು ಗಟ್ಟಿ ಆಗೋವರೆಗೂ ನಾವು ಚೆನ್ನಾಗಿ ಅದನ್ನು ತಿರುಗಿಸ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಇದು ನಾನು ನಾ ಹೇಳ್ದಂಗೆ 2 in 1 ಅಂತ ಹೇಳ್ತಾ ಇದ್ದೀನಿ. ಇದು ಲಿಪ್ ಬಾಂಬ್ಗೂ ಯೂಸ್ ಮಾಡ್ತಾ ಇದ್ದೀನಿ, ಆ್ಯಸ್ ವೆಲ್ ಆಸ್ ಮುಖಕ್ಕೆ ಸೋಪ್ ಹಾಕ್ಕೊತೀವಲ್ಲ, ಸೋಪ್ಗೂ ಬಳಸ್ಕೊತಾ ಇದ್ದೀನಿ. ಅದರಿಂದ ನಾನು ಎರಡು ಒಟ್ಟಿಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು 3 ಬೀಟ್ರೋಟ್ ತೊಗೊಂಡು ಇದನ್ನು ರಸ ಚೆನ್ನಾಗೆ ಕುದಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗೆ ಕುದಿಬೇಕಾಗತ್ತೆ, ಅದು ಗಟ್ಟಿಗೆ ಬರಬೇಕಾಗತ್ತೆ. ಅದು ನಿಮಗೆ ಗೊತ್ತಾಗುತ್ತೆ, ಅದು ನೋಡ್ತಿದ್ದಂಗೆ ಅದ್ರ ಸ್ಟ್ರಕ್ಚರು ಫುಲ್ ಗಟ್ಟಿಗಾಗಬೇಕಾಗತ್ತೆ. ಅದನ್ನು ಚೆನ್ನಾಗೆ ಕುದಿಸ್ಕೊಳ್ಳೋಣ.
ತುಟಿಗೆ ಹಚ್ಚೋದ್ರಿಂದ ವ್ಯಾಸ್ಲಿನು ಯೂಶ್ವಲಿ ಹಚ್ತೀವಿ, ಅದನ್ನು ಸ್ವಲ್ಪ ಬೀಟ್ರೂಟ್ ರಸ ಯೂಸ್ ಮಾಡ್ಕೊಂಡು ಹಚ್ಚೋದ್ರಿಂದ ತುಟಿಗೂ ಒಳ್ಳೆಯದು, ಶೈನಿಂಗು ಬರುತ್ತೆ. ಈ ಚಳಿಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇಸಿಗೆ ಕಾಲದಲ್ಲೂ ಬಳಸ್ಕೋಬೋದು. ಇದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ ಸೋಪು ಕೂಡ ಮಾಡ್ಬೋದು. ಸೋಪು ನಿಮಗೆ ತುಂಬ ಡ್ರೈ ಸ್ಕಿನ್ ಇದೆ ಅಂದರೆ ಅದು ಮಿಕ್ಸ್ ಮಾಡ್ಬೇಕಾದ್ರೆ ಸೋಪ್, ಅದು ನೆಕ್ಸ್ಟ್ ಹೇಳ್ತೀನಿ. ಅದು ಮಿಕ್ಸ್ ಮಾಡ್ಬೇಕಾದ್ರೆ ನೀವು ವಿಟಮಿನ್ ಇ ಕ್ಯಾಪ್ಸೂಲ್ಸು ಇಲ್ಲ ಆಲಿವ್ ಆಯಿಲು ಇಲ್ಲ ಅದನ್ನು ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಪ್ಯೂರ್ ಸೋಪ್ ಒಂದು ತೊಗೊಂಡಿದ್ದೀನಿ, 75 ಗ್ರಾಮ್ ಸಮಥಿಂಗ್ 100 ಗ್ರಾಮ್ ಇರಬೇಕಿದು. ಅದನ್ನು ತೊಗೊಂಡು ಒಂದು ಸೋಪಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಇದು ಫ್ರೆಶ್ಶಾಗೆ ಮಾಡ್ಕೊಳ್ಳೋಣ, ಯಾವಾಗಂದರೆ ಆವಾಗ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋಣ, ಮಾಡಿಡೋದು ಬೇಡ ಅಂತ ನಾನು ಇದೊಂದು ಸೋಪ್ ತೊಗೊತಾ ಇದ್ದೀನಿ. ಈ ಸೋಪ್ಗೆ 2 ಸೋಪಂತೂ ಬೀಟ್ರೂಟ್ ಸೋಪಂತೂ ಖಂಡಿತವಾಗ್ಲೂ ಆಗುತ್ತೆ. ಅದನ್ನು ನಾವು ಯೂಸ್ ಮಾಡ್ಕೋಬೋದು. ನೀವು ಹೊಸದಾಗಿ ಏನಾರು ಟ್ರೈ ಮಾಡ್ತೀನಿ ಅನ್ನೋರು ಒಂದು ಚಿಕ್ಕದು ಪ್ಯೂರ್ ಸೋಪ್ ತೊಗೊಂಡು ಅದರಲ್ಲಿ ಟ್ರೈ ಮಾಡಿ. ಫಸ್ಟ್ ತುಂಬ ಲಾರ್ಜ್ ಕ್ವಾಂಟಿಟಿಲಂತೂ ಮಾಡೋದಕ್ಕೆ ಹೋಗಬೇಡಿ, ಆವಾಗ ಅದು ನಿಮ್ಗೆ ಅಡ್ಜಸ್ಟ್ ಆಗುತ್ತೋ ನಿಮ್ಮ ಸ್ಕಿನ್ಗೆ ಆಗಲ್ವೋ, ಆಮೇಲೆ ಸುಮ್ಮನೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಎಷ್ಟಾಗುತ್ತೆ ಒಂದೆರಡು ಸೊಪ್ಪು ಆಗೋಷ್ಟು, ಹೆಂಗಿದ್ರು ಮನೇಲಿ ಫ್ರಿಜ್ ಇರುತ್ತೆ, ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಯೂಸ್ ಮಾಡ್ಕೊಬೋದು. ಇದು ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು, ಈ ಥರ ಗಟ್ಟಿ ಹಾಕಿರಬೇಕು. ಇದು ಗಟ್ಟಿ ಆದಾಗ ಇದನ್ನು ನಾನು ಫಸ್ಟು ಲಿಪ್ ಬಾಮ್ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಬೌಲ್ಗೆ ಒಂದು 2 ಸ್ಪೂನಷ್ಟು ಇದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ವ್ಯಾಸ್ಲಿನ್ ಬರುತ್ತಲ್ಲ, 5 ರುಪೀಸ್ ಆರ್ 10 ರುಪೀಸ್ದು ವ್ಯಾಸ್ಲಿನ್ ಬಾಟಲ್ ಕೂಡ ತೊಗೊಂಡಿದ್ದೀನಿ, ಅದು ಚಿಕ್ಕದು. ಆ್ಯಕ್ಚುಲಿ ಒಂದೊಂದು ಚಿಕ್ಕ ಚಿಕ್ಕದು ಏನೇನು ನಾವು ಯೂಸ್ ಮಾಡ್ತೀವಿ ಅದು ಖಾಲಿ ಆಗೋದಾಗ ಅದನ್ನೆಲ್ಲ ಎಸೆಯೋಕೆ ಹೋಗಬಾರ್ದು. ಈ ಥರ ಏನಾರ ಒಂದು ಫಿಲ್ ಮಾಡಿ ಇಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಈಗ ವ್ಯಾಸ್ಲಿನ್ ಹಾಕ್ಕೊಂಡಿದ್ದೀನಿ. ಕೆಲವ್ರು ವ್ಯಾಸ್ಲಿನ್ ಎಲ್ಲ ಬೇಡ ಅನ್ನೋರು ತುಪ್ಪ ಬಳಸ್ಬೋದು. ನಾನು ಇದಕ್ಕೆ ವ್ಯಾಸ್ಲಿನ ಹಾಕಿ ಚೆನ್ನಾಗೆ ಮಿಕ್ಸಪ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಬರೀ ಅದನ್ನೊಂದನ್ನೇ ಹಚ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಇದನ್ನೇ ಹೀಗೆ ಚೆನ್ನಾಗಿ ರೊಟೇಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಖಾಲಿ ಡಬ್ಬ ಯಾವ್ದಾರ ಪ್ಲಾಸ್ಟಿಕ್ ಡಬ್ಬನೋ ಯಾವ್ದಾರ ಇದ್ದರೆ ಖಾಲಿದು ಅದಕ್ಕೆ ಇದನ್ನು ಫಿಲ್ ಮಾಡಿಬಿಟ್ಟು ಎತ್ತಿಕ್ಕೊಬೋದು ಆರಾಮಾಗಿ. ಇದಕ್ಕೆ ನಿಮ್ಗೆ ಏನು ಬೇಕಾದ್ರೂ ಕೊಬ್ಬರಿ ಎಣ್ಣೆ ಬಳಸ್ಬಿಟ್ಟಾದ್ರು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ವ್ಯಾಸ್ಲಿನಾರು ಹಾಕ್ಕೊಂಡು ಹಾಕ್ಕೋಬೋದು. ವ್ಯಾಸ್ಲಿನು ಒಳ್ಳೇದಲ್ವ ಚಳಿಗಾಲಕ್ಕೆ ಇದಕ್ಕೆಲ್ಲ, ಸೊ ನಾನು ಅದಕ್ಕೆ ವ್ಯಾಸ್ಲಿನೇ ಯೂಸ್ ಮಾಡಿದೆ. ಇಲ್ಲ ಅಂದರೆ ತುಪ್ಪ ಬಳಸಾರು ಮಾಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕೋಬೇಕು. ನಂದು ಯಾವುದೇ ಅದು ಚಿಕ್ಕದು ಏನೇ ಒಂದು ಪ್ರಾಡಕ್ಟ್ ತೊಗೊಂಡಿದ್ರು ಅದ್ರ ಬಾಟಲ್ ಮಿಕ್ಕಿದ್ರೆ ಯಾವುದು ಎಸೆಯೋಕ್ಕೆ ಹೋಗಲ್ಲ, ಈ ಥರ ಎತ್ತಿಟ್ಕೊತೀನಿ. ಈ ಥರ ಏನಾರ ಮಾಡಿದಾಗ ಅದ್ರಲ್ಲಿ ಇಟ್ಕೊಬೋದಲ್ಲ, ಅದಕ್ಕೋಸ್ಕರ ನೋಡಿ ಇದನ್ನೆಲ್ಲ ಚೆನ್ನಾಗಿ ಇದಕ್ಕೆ ಫಿಲ್ ಮಾಡಿ ಟೈಟಾಗಿ ಕ್ಯಾಪ್ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡೋಣ, ಅದು ಸೆಟ್ ಆಗಲಿ. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದು 15 to 20 minutes ಇಟ್ಬಿಟ್ರೆ ಫುಲ್ಲು ಸೆಟ್ ಆಗಿರತ್ತದು. ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಬಿಡಿ. ನೆಕ್ಸ್ಟ್ ಬನ್ನಿ ಸೋಪ್ ಪ್ರೊಸೀಜರ್ಗೆ ಹೋಗೋಣ. ಇಲ್ಲಿ ಡಬಲ್ ಬಾಯ್ಲ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ದೊಡ್ಡ ಪಾತ್ರೆಲಿ ನೀರು ಹಾಕಿ ಅದು ಚೆನ್ನಾಗಿ ಬಾಯ್ಲ್ ಆಗಲಿ. ಇನ್ನೊಂದು ಚಿಕ್ಕ ಬಟ್ಲಲ್ಲಿ ನಾವೇನು ಹೆಚ್ಚಿಟ್ಕೊಂಡಿದ್ವಿ, ಕಟ್ ಮಾಡಿಟ್ಕೊಂಡಿದ್ವಿ, ಅದು ಪಿಯರ್ಸ್ ಯೂಸ್ ಮಾಡಿ ಅದನ್ನು ಮೆಲ್ಟ್ ಆಗೋದಕ್ಕೆ ಹಾಕೋಣ. ಪಿಯರ್ಸ್ ಯೂಸ್ ಮಾಡಿ ಸೋಪ್ ಮಾಡೋದಕ್ಕೆ ನೀನೇ ಬೇಕಾ ಅಂತ ಅನ್ಬೇಡಿ ದಯವಿಟ್ಟು. ಬೇಸ್ ತೊಗೊಂಡು ಯೂಸ್ ಮಾಡಿದ್ದೀನಿ, ಅದು ಯಾಕೋ ಅಡ್ಜಸ್ಟ್ ಆಗಲಿಲ್ಲ. ಪಿಯರ್ಸ್ ಸೋಪಲ್ಲಿ ಸಿಕ್ಕುವಂಥ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಅಷ್ಟು ಸಿಗ್ತಾಯಿಲ್ಲ. ಅದಕ್ಕೆ ನಾನು ಪಿಯರ್ಸ್ ಸೋಪೇ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಡ, ನನ್ನ ಹತ್ರ ಬೇಸ್ ಇದೆ ಅಂದರೆ, ಸೋಪ್ ಬೇಸ್ ಇದ್ದರೆ ನೀವು ಸೋಪ್ ಬೇಸಲ್ಲಿ ಟ್ರೈ ಮಾಡ್ಬೋದು. ಅಲ್ಲಿ ಬಿಸಿ ಇದ್ರಿಂದ ಅದು ಮಿಕ್ಸಪ್ ಸರಿಯಾಗಿ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಕೆಳಗಿಳಿಸ್ಕೊಂಡು ಅದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಫುಲ್ಲು ಪೂರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತದು. ಸೋಪ್ ಮಾತ್ರ ಫುಲ್ಲು ರೆಡ್ಡಿಶ್ ಆಗಿ ಬರುತ್ತೆ. ಆ್ಯಕ್ಚುಲಿ ಇದು ಫೇಸಿಗೆ ಹಾಕಿದಾಗೆಲ್ಲ ಪಿಂಕ್ ಪಿಂಕಾಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಕಟ್ ಮಾಡ್ತೀರ, ಅದು ಕೈಗೆಲ್ಲ ಮೆತ್ಕೊಂಡಾಗೇ ಅಷ್ಟು ಕಲರ್ ಇರುತ್ತೆ. ಇನ್ನು ಸೋಪ್ ಯೂಸ್ ಮಾಡ್ಬೇಕಾದ್ರೂ ಅಷ್ಟೇ ಇದು ಚೆನ್ನಾಗಿ ಮೆಲ್ಟ್ ಮಾಡ್ಕೋಬೇಕು. ಈಗ ಹೆಂಗಿದ್ರು ನಾವು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ಇಲ್ಲಿ ಸೋಪು ಮೆಲ್ಟ್ ಆಗಿದೆ. 1 2 3 ಮಿನಿಟ್ಸ್ ಇಟ್ಬಿಟ್ರೆ ಸಾಕು. ಹಾಗೆ ಒಂದು ಪೇಪರ್ ಕಪ್ ತೊಗೊಂಡು ಅದಕ್ಕೊಂಚೂರು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹಾಕ್ಕೊತೀನಿ. ಈ ಪ್ರೋಸೆಸ್ಸಲ್ಲಿ ನೀವು ಒಂದು ಸ್ವಲ್ಪ ನನಗೆ ತುಂಬ ಡ್ರೈ ಸ್ಕಿನ್ನು ಬೇಡ, ನನಗೆ ಆಗ್ತಾಯಿಲ್ಲ ಅಂತ ಅನ್ನೋರು ಇದಕ್ಕೊಂದು ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕ್ಕೊಳ್ಳಿ, 2 ಹಾಕ್ಕೊಳ್ಳಿ. ಹಾಗೆ ಇಲ್ಲ ಆಗಲ್ಲ ಅಂದರೆ ಕೊಬ್ಬರಿ ಎಣ್ಣೆನೂ ಹಾಕ್ಕೊಳ್ಳಿ ಡ್ರೈ ಸ್ಕಿನ್ ಅವರು. ಈಗ ಸಮ್ಮರ್ ಅಲ್ವಾ, ಸ್ವಲ್ಪ ಆಯಿಲ್ ಸ್ಕಿನ್ ಜಾಸ್ತಿ ಇರುತ್ತೆ, ಫುಲ್ಲು ಆಯಿಲ್ ಆಯಿಲ್ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆಲ್ಲ ಆಯಿಲೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಪೇಪರ್ ಕಪ್ಪಿಗೆ ಮಾತ್ರ ಹಾಕ್ಕೊಂಡೆ. ಯಾವ ಸೋಪು ಬೇಸು ಬೇಡ, ಏನೂ ಬೇಡ, ಪೇಪರ್ ಕಪ್ಪಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಹಾಕ್ಬಿಟ್ಟು ಓವರ್ ನೈಟ್ ಇಡ್ತೀನಿ ಅಂತಂದರೆ ಇಡ್ಬೋದು, ಅದು ಸೆಟ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ, ಬೆಳಗ್ಗೆ ಆಗುತ್ತೆ. ಇಲ್ಲ ಸೆಟ್ ಆಗಲಿ ಅಂತ ಇರೋರು ಫ್ರೀಝರಲ್ಲಿ ಇಟ್ಬಿಟ್ರೆ ಖಂಡಿತವಾಗ್ಲೂ ಒಂದು 30 to 40 minutes ಅಷ್ಟರಲ್ಲಿ ಗಟ್ಟಿ ಆಗುತ್ತೆ ಸೋಪು. ಅದನ್ನು ಬೆಸ್ಟ್ ಅಂದರೆ ಇವತ್ತು ನೀವೆಲ್ಲ ಪ್ರಿಪೇರ್ ಮಾಡಿ ಆ ಸೋಪನ್ನ ನಾಳೆ ಯೂಸ್ ಮಾಡಿದ್ರಂತೂ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಒಂದು 30 to 40 minutes ಇಡ್ತೀನಿ, ಅದು ಚೆನ್ನಾಗಿ ಸೆಟ್ ಆಗಲಿ. ನೋಡಿ, ಈಗ ಆಲ್ರೆಡಿ ಸೆಟ್ ಆಗಿದೆ. ನಾನು ಮಾರನೇ ದಿನ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ನಾನು ಏನು 75 ಗ್ರಾಮ್ ಸೋಪ್ ತೊಗೊಂಡಿದ್ದೆ, ಅದಕ್ಕೆ 2 ಸೋಪು ತುಂಬ ಚೆಂದಾಗಿದೆ.
ನಿಜವಾಗ್ಲೂ ಚೆನ್ನಾಗಿದೆ. ಹೊರಗಡೆ ನಾವೇನಾರ ನಮ್ಗೆ ಬೇಕಾಗಿದ್ದ ಸೋಪ್ ತೊಗೊಳೋದಕ್ಕಾಗೋದಿಲ್ಲ, ಸೊ ನಾವೇ ಪ್ರಿಪೇರ್ ಮಾಡಿ ನಾವೇ ಬಳಸಿದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ತಿಳಿಸಿ. ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಕೈಯೆಲ್ಲ ಎಣ್ಣೆ ಎಣ್ಣೆ ಥರ ಮೆತ್ಕೊತಿದೆ. ಇಲ್ಲ ಅಡ್ಡಿ ಇಲ್ಲ ಕೊಬ್ಬರಿ ಎಣ್ಣೆ ಬೇಡ ಅನ್ನೋರು ಹಾಗೆ ಪೇಪರ್ ಕಪ್ ಹಾಕ್ಬೋದು, ಬಟ್ ಬಿಚ್ಚೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇದು ನೋಡಿ, ಇದು ಸೆಟ್ ಆಗಿದೆ ಲಿಪ್ ಬಾಂಬು. ಇದು ತುಂಬ ಚೆನ್ನಾಗಿದೆ. ಇದನ್ನು ಕೈಗೆ ಹಚ್ಕೊಂಡು ತೋರಿಸ್ತೀನಿ. ಇದು ಬಹುಶಃ ನಮಗೆ ಒಂದು 1 ಮಂತ್ 2 ಮಂತ್ ಬಂದ್ಬಿಡುತ್ತೇನೋ ಡೈಲಿ ಇಷ್ಟಿಷ್ಟು ಅಂತ ಹಚ್ಕೊಂಡೋದ್ರೆ. ಆದರೆ ನಾನು ಫ್ರಿಜ್ಜಲ್ಲಿ ಇಕ್ಕೊತೀನಿ, ಸಮ್ಮರ್ ಅಲ್ವಾ, ತಣ್ಣಕ್ಕೆ ಇರುತ್ತೆ, ಬೇಕಾದಾಗ ಎತ್ಕೊಂಡು ಹಚ್ಕೋಬೋದು. ಇಲ್ಲ ನಾವು ಫ್ರಿಜ್ ಇಲ್ಲ ನಾವು ಸಪ್ರೇಟಾಗಿ ಇಟ್ಕೋತೀವಿ ಅಂದರೆ ನೀವು ಫ್ರೆಶ್ಶಾಗಿ ಮಾಡ್ಕೋಬೇಕಾಗತ್ತೆ ಇದನ್ನು. ನೋಡಿ, ಈ ಥರ ಕಲರಾಗಿ ಬರುತ್ತೆ ಇದು ಲಿಪ್ಗೆ ಹಚ್ಕೊಂಡಾಗ. ರಾತ್ರಿ ಹಚ್ಕೊಂಡ್ರೆ ಬೆಳಗ್ಗೆವರೆಗೂ ಇರುತ್ತದು, ರೆಡ್ಡಿಶಾಗಿ ಕಾಣಿಸ್ತಾ ಇರುತ್ತೆ. ಲಾಂಗ್ ಲಾಸ್ಟಿಂಗ್ ಕೂಡ ಅನಿಸುತ್ತೆ. ಈಗ ಅದು ಒರೆಸಿ ನೋಡ್ತೀನಿ ನೋಡಿ, ಸ್ಕಿನ್ ಮೇಲೆ ಹೇಗೆ ಕಲರ್ ಇಟ್ಕೊಂಡಿರುತ್ತೆ. ಇದೆಲ್ಲ ನ್ಯಾಚುರಲ್ ಕಲರ್ಸ್ ಇದು. ಇದು ಯೂಸ್ ಮಾಡೋದ್ರಿಂದ ನಮ್ಗೆ ಯಾವುದೂ ಹಾರ್ಮ್ಫುಲ್ ಇಲ್ಲ. ಅದೇ ನಾವು ಬೇರೆ ಕಲರ್ ಆ್ಯಡ್ ಮಾಡ್ತೀವಿ, ಅದೆಲ್ಲ ಹಾಕಿ ಯೂಸ್ ಮಾಡ್ತೀವಿ ಅಂದರೆ ನಿಜ ಚೆನ್ನಾಗಿರಲ್ಲ, ಹೆಲ್ತ್ ವೈಸು ಸರಿ ಇಲ್ಲ, ಸ್ಕಿನ್ನು ಅಲರ್ಜಿ ಆಗುತ್ತೆ. ಈ ಥರ ಮಾಡಿ ಇಟ್ಟರೆ ಮನೇಲೂ ಮಕ್ಕಳು ಕೂಡ ಧೈರ್ಯವಾಗಿ ಯೂಸ್ ಮಾಡ್ಬೋದು ಇದನ್ನು. ನೋಡಿ, ತುಂಬ ಚೆನ್ನಾಗಿದೆ. ಡೈಲಿ ಎವ್ರಿ ನೈಟ್ ಇದನ್ನು ಹಚ್ಕೊಂಡು ಕೂಡ ಮನಿಕೊಂಬೋದು. ಹಾಗೆ ನೋಡಿ, ಕಲರ್ ಎಷ್ಟು ಚೆಂದ ಇದೆ ಅಲ್ಲ, ನ್ಯಾಚುರಲ್ ಕಲರ್ ನೋಡಲಿಕ್ಕೆ ಒಂದು ಚೆಂದ. ಇದನ್ನೆಲ್ಲ ಲಿಪ್ಗೆ ಹಾಕ್ಕೊಂಡು ಆರಾಮ್ಸೆ ಯೂಸ್ ಮಾಡ್ಬೋದು, ಯಾವುದೇ ಭಯ ಇಲ್ಲದೆ. ನೋಡಿ, ಟಿಶ್ಯೂಲಿ ಇದು ಒರೆಸಿದ್ರೂ ಅದ್ರ ಕಲರ್ ಹೆಂಗಿದೆ, ಲಾಂಗ್ ಲಾಸ್ಟಿಂಗ್ ಅನಿಸುತ್ತೆ. ರಾತ್ರಿ ಹಚ್ಕೊಂಡ್ರೆ ಬೆಳಗ್ಗೆ ತುಟಿನೇ ಕೆಂಪಗಿರುತ್ತೆ, ಚೆನ್ನಾಗೂ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇದನ್ನು ನೀಟಾಗಿ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಾದ್ರು ಇಟ್ಕೋಬೋದು, ಇಲ್ಲ ಹೊರಗಡೆ ಆದ್ರೂ ಇಟ್ಕೋಬೋದು, ಏನೂ ಆಗೋದಿಲ್ಲ. ಇದನ್ನು ವಾಶ್ ಮಾಡಿ ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ. Thank you for watching. ಹೋಗಿ ಬರಲಾ? ಬಾಯ್ ಬಾಯ್.